ಆಳಂದ ತಾಲೂಕಿನ ಕೋರ್ಟ್ ಆವರಣದಲ್ಲಿ ತಾಲೂಕಾ ಕಾನೂನು ಸೇವಾ ಸಮಿತಿ, ಆಳಂದ ನ್ಯಾಯವಾದಿಗಳ ಸಂಘ ಹಾಗೂ ಆರೋಗ್ಯ ಮತ್ತು ಶಿಕ್ಷಣ ಇಲಾಖೆ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಯುವಜನೋತ್ಸವದ ದಿನಾಚರಣೆ ನಿಮಿತ್ತವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು.
ಕಾರ್ಯಕ್ರಮವನ್ನು ಹಿರಿಯ ಶ್ರೇಣಿಯ ನ್ಯಾಯಾಧೀಶರಾದ ಎಸ್ಎಂ ಹರಟಗಿ ಅವರು ಹಾಗೂ ಆಳಂದ ಸೇವಾ ಸಮಿತಿಯ ಅಧ್ಯಕ್ಷರು ಮತ್ತು ಕಮಲಾಕರ್ ಬಿ ರಾಠೋಡ್ ಸೇರಿದಂತೆ ಅನೇಕರು ಸಸಿಗೆ ನೀರು ಉಣಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಿರಿಯ ಶ್ರೇಣಿಯ ನ್ಯಾಯಾಧೀಶರಾದ ಎಸ್ಎಂ ಹರಟಗಿ ಅವರು ಮಾತನಾಡಿ, ದೇಶವನ್ನು ಕಟ್ಟಬೇಕಾದ್ರೆ ಯುವಕರು ವಿವಿಧ ಚಟುವಟಿಕೆಗಳಿಗೆ ಬಲಿಯಾಗಬಾರದು, ಯಾವ ಆಸೆ ಆಕಾಂಕ್ಷೆಗಳಿಗೆ ಒಳಗಾಗಬಾರದು. ನಾವು ಉತ್ತಮವಾದ ಶಿಕ್ಷಣ ಪಡೆದುಕೊಳ್ಳಬೇಕು. ಸ್ವಾಮಿ ವಿವೇಕಾನಂದವರ ತತ್ವ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಆದರ್ಶವಾಗಿ ಇಟ್ಟುಕೊಳ್ಳಬೇಕು ಎಂದು.
ಏನು ತೀಕ್ಷ್ಣ ಅತಿ ಬುದ್ಧಿ ಅಂತ ವ್ಯಕ್ತಿ ಅಂತ ನಾವು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಯಾಕಂದರೆ ವಿವೇಕಾನಂದರು ತುಂಬ ಚಿಕ್ಕ ವಯಸ್ಸಲ್ಲಿ ಪಾಪ ಸರಿ ಹೋದರು. ಅವರಿನ್ನೂ ನಮ್ಮ ದೇಶದ ಇನ್ನೂ ಹೆಚ್ಚಿನ ದಿವಸ ಇದ್ದಲ್ಲಿ ನಮ್ಮ ದೇಶನ ಉಚ್ಚ ಮಟ್ಟಕ್ಕೆ ಹೋಗ್ತಾ ಇದ್ರು. ಸೊ ಅವರ ಎಲ್ಲ ಆದರ್ಶ ಪಾಲನೆಗಳನ್ನು ನಾವೆಲ್ಲ ಪಾಲನೆ ಮಾಡ್ಕೊಂಡು ಹೋಗ್ಬೇಕು. ಯಾಕಂದರೆ ಇವತ್ತಿನ ದಿವಸ ನಾವೆಲ್ಲ ನೋಡ್ತಾ ಇದ್ದೀವಿ, ಯುವಕರು ತುಂಬ ಹಾದಿ ತಪ್ತಾ ಇದ್ದಾರೆ ಈ ದುಷ್ಟ ವ್ಯಕ್ತಿಗಳ ಸಹವಾಸದಿಂದ. ಅದಕ್ಕೆ ಹೇಳ್ತಾರೆ, ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ. ಯಾಕಂದರೆ ನಾವು ಯಾವತ್ತೂ ಗೆಳೆತನ ಮಾಡ್ಬೇಕಾದ್ರೆ ನಮ್ಮ ಒಳ್ಳೆಯ ಸ್ನೇಹಿತರ ಜೊತೆ ಗೆಳೆತನ ಮಾಡ್ಬೇಕು. ಈಗೆಲ್ಲ ಏನು ಮಾಡ್ತಾರೆ, ಬರೀ ಪಾರ್ಟಿ ಮಾಡೋದು, ಡ್ರಗ್ಸು, ಗಾಂಜಾ ಸೇವನೆ ಮಾಡೋದು, ದುಷ್ಕೃತ್ಯಗಳನ್ನು ಮಾಡೋದು, ಸಮಾಜದಲ್ಲಿ ಹೇಗಾದರೂ ಮಾಡಿ ಪ್ರಸಿದ್ಧಿ ಆಗಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಎಂತಿಂಥ ವಿಚಿತ್ರ ಚಿತ್ರ ವಿಚಿತ್ರಗಳ ಏನು ಇವು ಪಿಕ್ಚರ್ಸನ್ನು, ವಿಡಿಯೋನ ಬಿಡೋದು, ಮಹಿಳೆಯರ ಮೇಲೆ ದುಷ್ಪ್ರೇರಣೆ ಮಾಡೋದು, ಇಂಥವೆಲ್ಲ ಈ ದುಶ್ಚಟಗಳಿಂದ.
ಈ ಸಂದರ್ಭದಲ್ಲಿ ಯಲ್ಲಪ್ಪ ಕಮಲಾಕರ್, ಸ್ನೇಹ ಪಾಟೀಲ್, ಇಸ್ಮಾಯಿಲ್ ಪಟೇಲ್, ಜ್ಯೋತಿ ವಿ ಬಂದಿ, ಬಲವಿಮಟ್ಟಿ ಸಿಂಧೆ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Prabhugouda, ONSPOT News, Aland.
Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number 08472256163.